ಅಯ್ಯೋ ಉರಂಗಿಲ್ಲೇ ಮುತ್ತೆ, ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದಿದ್ರೆ ನೀವು ಈ ಕೆಲಸ ಮಾಡ್ತೀರಾ? ನನ್ನ ಅಪ್ಪನ ಏಜ್ ಇರೋ ನೀವೆಲ್ಲ ಈ ತರ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಮಕ್ಳು ಇನ್ಯಾವ ಲೆವೆಲ್ ಇರ್ತಾರೆ ಹೇಳಿ? ಹಲೋ ಗೈಸ್, welcome back. ಹೊಸದೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ನಾನು ತುಂಬಾ ಯೋಚನೆ ಮಾಡಿ ಮಾಡ್ತಾ ಇದ್ದೀನಿ ಈ ವಿಡಿಯೋ. ಯಾಕೆಂದ್ರೆ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ತರ ಸುಮಾರು ಬರುತ್ತೆ, ನಾನು ಯೋಚನೆ ಮಾಡ್ತೇನೆ ಮಾಡ್ಬೇಕಾ ಬೇಡವಾ ಅಂತ. ಯಾಕೆ ಅಂತ ಹೇಳಿದ್ರೆ ನನಗೆ ಒಂದು ಫ್ಯಾಮಿಲಿ ಇದ್ದಾರೆ, ನಿಮಗೂ ಕೂಡ ಅದೇ ರೀತಿ ಇದ್ದಾರೆ. ಅದನ್ನ ನಾನು ಗೌರವ ಕೊಟ್ಟು ನಾನು ಈ ತರ ರಿಯಾಕ್ಷನ್ಸ್ ಮಾಡ್ಲಿಲ್ಲ. ಆದ್ರೆ ಈ ಕೆಲಸ ಮಾಡ್ತಾ ಇರೋದು ಹುಡುಗರಲ್ಲ, 20-30 ವರ್ಷದ ಹುಡುಗರಲ್ಲ ಮಾಡ್ತಾ ಇರೋದು, 35+, 45+ ನನ್ನ ಅಪ್ಪನ ಏಜ್ ಇರೋರು ಮಾಡ್ತಾ ಇರೋ ಕೆಲಸ ಇದು. ನಾಚಿಕೆ ಆಗ್ತಾ ಇಲ್ವಾ ನಿಮಗೆ? ಸ್ವಲ್ಪ ಆದ್ರೂ ನಿಮಗೆ ಒಂದು ಫ್ಯಾಮಿಲಿ ಇದ್ದಾರೆ, ನಿಮಗೆ ಮಕ್ಳಿದ್ದಾರೆ, ಅಕ್ಕ ತಂಗಿರಿದ್ದಾರೆ ಅನ್ನೋ ಒಂದು ಭಾವನೆ ಇಲ್ವಾ ನಿಮಗೆ? ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದಿದ್ರೆ ನೀವು ಈ ಕೆಲಸ ಮಾಡ್ತೀರಾ? ನಾನು ವಿತ್ ಪ್ರೂಫ್ ಸಮೇತ ಇಲ್ಲಿ ಹಾಕ್ತೀನಿ ನೋಡಿ, ಎಲ್ಲಾನು ಕೂಡ ಡೀಟೇಲ್ ಆಗಿ. ಯಾಕೆಂತ ಹೇಳಿದ್ರೆ ವಿತ್ ಫೋಟೋ ಸಮೇತ ಹಾಕ್ತೀನಿ. ಯಾಕೆಂತ ಹೇಳಿದ್ರೆ ನನಗೇನೆ ನೋಡಿ ಆಶ್ಚರ್ಯ ಆಗ್ತಾ ಇದೆ, ಏನಿದು ಅವಸ್ಥೆ ಅಂತ ಹೇಳಿ. ನಾರ್ಮಲ್ ಆಗಿ ಹುಡುಗರು ಈ ತರ ಮೆಸೇಜಸ್ ಎಲ್ಲ ನೋಡಿದೀನಿ ಮಾಡ್ತಾ ಇರೋದು. ಆದ್ರೆ ಈ ತರ ಅವರು ಏನು ಅಂತ ಹೇಳಿದ್ರೆ, ಇವರಿಗೊಂದು ಫ್ಯಾಮಿಲಿ ಇದ್ದಾರೆ, ಇವರಿಗೂ ಅಮ್ಮ ತಂಗಿ ಎಲ್ಲರೂ ಕೂಡ. ನಾನು ಈ ವಿಡಿಯೋ ಡಿಲೀಟ್ ಮಾಡಿ ಅಂದ್ರೂ ನಾನು ಮಾಡೋದಿಲ್ಲ ಪಕ್ಕ. ಯಾಕೆ ಅಂತ ಹೇಳಿದ್ರೆ ನನಗೆ ಅಷ್ಟೊಂದು ಹಿಂಸೆ ಆಗೋಯ್ತು. ಎಷ್ಟು ಅಂತ ಹೇಳಿ ಸಹಿಸೋದು ಹೇಳಿ. ಒಂದ್ ಮೆಸೇಜ್ ಬರುತ್ತೆ, ಎರಡು ಮೆಸೇಜ್ ಬರುತ್ತೆ, ನಾನು ಇಗ್ನೋರ್ ಮಾಡ್ತೀನಿ, ಏ ಮಾಡ್ಲಿಕ್ಕೆ ಕೆಲಸ ಇರಲ್ಲ ಅವರಿಗೆ, ನಾವ್ ಯಾಕೆ ತಲೆ ಬಿಸಿ ಮಾಡ್ಬೇಕು ಅಂತ. ಆದ್ರೆ ಇದು ಆ ಥರ ಅಲ್ಲ. ನಾನು ವಿತ್ ಪ್ರೂಫ್ ಸಮೇತ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ತೇನೆ ನೋಡಿ. ಮೆಸೇಜ್ ಬಂದಿರೋ ಮೆಸೇಜಸ್ ಅದು ಫೇಸ್ಬುಕ್ ಅಲ್ಲಿ ನಾನು ನಾರ್ಮಲಿ ಆಗಿ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಸ್ ಹಾಕ್ತೀನಿ, ಅದೇ ರೀತಿ ಅದ್ರಲ್ಲಿ ಹಾಕಿರೋ ವಿಡಿಯೋಸ್ ಡೈರೆಕ್ಟ್ಲಿ ನಮಗೆ ಫೇಸ್ಬುಕ್ ಕೂಡ ಬರುತ್ತೆ ಅಲ್ವಾ, ಸೊ ಹಾಗೆ ಹಾಕ್ತಾ ಇದೆ. ಆದ್ರೆ ಮೆಸೆಂಜರ್ ನನ್ನ ಜೊತೆ ಆಲ್ರೆಡಿ ಮೆಸೆಂಜರ್ ಇಲ್ಲ, ನಂದು FB ಅಲ್ಲೇ ನಂಗೆ ಮೆಸೇಜಸ್ ಎಲ್ಲ ಕಾಣುತ್ತೆ. ಸೊ ಅದರಿಂದ ನಾನು ಇಗ್ನೋರ್ ಮಾಡ್ತಾ ಇದ್ದೆ, ಮೆಸೇಜ್ ಕಡೆ ನಾನು ತಿರುಗಿ ನೋಡ್ತಾನೆ ಇರಲಿಲ್ಲ. ಇವಾಗ ರೀಸೆಂಟ್ ಆಗಿ ಹೇಗೆ ಅಂತಂದ್ರೆ ವಿಡಿಯೋಸ್ ನಾನು ಕಂಟಿನ್ಯೂಸ್ ಹಾಕ್ತಾ ಇದ್ದೀನಿ. ಸೊ ಕಾಲ್ಸ್ ಮೇಲೆ ಕಾಲ್ಸ್ ಬರ್ತಾ ಇದೆ, ನನಗೆ ಏನ್ ಹೇಳೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಈ ತರ ಕಾಲ್ಸ್ ಬರೋದು, ಈ ತರ ಇದನ್ನ ಯಾವ ರೀತಿ ಇಗ್ನೋರ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅಷ್ಟೊಂದು ಕಾಲ್ಸ್ ಬರ್ತಾ ಇದೆ, ಅಷ್ಟೊಂದು ಮೆಸೇಜಸ್ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ತೋರಿಸ್ತೇನೆ ನೋಡಿ. ಅಬ್ದುಲ್ ವಾಜಿದ್ ಅಂತ ಹೇಳಿ ನಾನು ಇಲ್ಲಿ ನನ್ನ ಮೊಬೈಲ್ ಹಿಂಗ್ ತೋರಿಸಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಸೊ ಅದರಿಂದ ನಾನು ಇಲ್ಲಿ ಸೈಡಲ್ಲಿ ಎಲ್ಲಾನು ಕೂಡ ಡೀಟೇಲ್ ಆಗಿ ಹಾಕಿರ್ತೇನೆ. Okay, Abdul Wajid, hello, hi, how you, I love you, hey, I love you, hey, what you know love with me. Okay, hi, Juma Mubarak, hello, ಸುಗಮಾಣು, hi, good evening, hello, good night, ಸುಗಮಾಣು, ಪೋಯೋ, ಉರಂಗಿಲ್ಲೇ ಮುತ್ತೆ. ನಾನು ಒಂದು ಇದಲ್ವಾ ಅದು ಮೊಹಮ್ಮದ್ ಎಂತದು ಮೊಹಮ್ಮದ್ ಜಫರುಲ್ಲಾ, ಹೇ ಹಾಯ್, ಅಸ್ಸಲಾಮು ಅಲೈಕುಮ್, ಎಂದಾണ് ഒരു വിവരവുമില്ലാത്ത ಕಾಲ್, 3-4 ಕಾಲ್ಸ್ ಇದೆ. Okay, next ಇದೆಲ್ಲ ನಾರ್ಮಲ್ ಆಗಿರೋದು, ನಾನು ಸೈಡಲ್ಲಿ ಹಾಕಿರ್ತೀನಿ. ಹೆಲೋ ಹಾಯ್ ಹಾಯ್ ಇರೋದು. ಇನ್ನು ಕಾಲ್ದು ಪುನಃ ಕಾಲ್ಸ್ ಇದೆ, ಸುಮಾರಿದೆ. ಇನ್ನೊಂದು ನಾರ್ಮಲ್ ಆಗಿರೋ ಮೆಸೇಜಸ್ ಇದೆ. Okay, next. Hi hello hey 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 hey, ಡಾಕ್ಟರಾ ನೀವು? ಹೇಗಿದ್ದೀರಾ? ವಿಶೇಷ? ನಾನು ಉಡುಪಿ. ಹೆಲೋ, ರಿಪ್ಲೈ ಮಾಡಲ್ವಾ? ಮಾಡಲ್ಲ. ಮೊಹಮ್ಮದ್ ಶರೀಫ್, ಯಾವನ ಇವನಲ್ಲ, ಇದೇನಲ್ಲ, ಇನ್ ಬರ್ತಾ ಇದೆ ನೋಡಿ. Hi hello hi hello hi hello. Okay, next. ಅಸ್ಸಲಾಮ್ ಅಲೈಕುಮ್. Hello, message ಕರೋ. ಹೆಲೋ ದೀದಿ, ಮೆಸೇಜ್ ರ್ಯಾಪ್ ಕರೋ. ಮೆಸೇಜ್ ರ್ಯಾಪ್ ಕರೋ. हाँ, मैसेज टाइप करना आता नहीं क्या आपको? आता नहीं. ಅರ್ಥ ಆಯ್ತಲ್ಲ? ಇದು ಟೈಗರ್ ಅಭಿ ಜಿಂದ್ ಹೇ ಹೇ ಅಸ್ಸಲಾಮ್ ಅಲೈಕುಮ್. ನೆಕ್ಸ್ಟ್ ಇದರ ಬಗ್ಗೆ ನಾನು ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ಈ ಮೆಸೇಜ್ ಯಾವ ತರ ಗೊತ್ತಾ? ಹೊರಗಡೆ ಹೋದಾಗ ವೆಜ್ ಆಗ್ಬೇಕು, ನಾನ್ ವೆಜ್ ಒಳ್ಳೇದಲ್ಲ, ಫಿಶ್ ಓಕೆ, ಮಾಂಸ ಬೇಡ, ಕೋಳಿ ಮಾಂಸ ಸ್ಪೆಲ್ಲಿಂಗ್ಸ್, ಕೋಳಿ ಸಹ ಬೇಡ, ನನ್ನ ಒಪಿನಿಯನ್, ನಿಮ್ಮ ಇಷ್ಟ, thank you. Okay fine. Malayalam അറിയോ? ಹಲೋ ಮೇಡಮ್, you Kannada ಹುಡುಗಿಯಾಣೋ? Hi, ಮಾತಾಡಲ್ವಾ? ಕಾಲ್, ಇದು ಕಾಮನ್. ಆಮೇಲೆ ಅದಾದ್ಮೇಲೆ ಅದಷ್ಟಾದ್ಮೇಲೆ ಕಾಲ್ ಮಾಡಿದ್ರು, ನಾನು ರಿಪ್ಲೈ ಮಾಡ್ತಾನೆ ಇರ್ಲಿಲ್ಲ. ಅವಾಗ ನೆಕ್ಸ್ಟ್ ಮೆಸೇಜ್ ಏನ್ ಗೊತ್ತಾ, ಎಂದು ತೇಂಗ್ಯ ಇದು. ಮಲಯಾಳಂ ಕನ್ನಡ ಎಲ್ಲ ಮಿಕ್ಸ್ ಆಗಿನೇ ಮೆಸೇಜ್ ಬರ್ತಾ ಇದೆ. ಸೊ ಅದರಿಂದ ನಾನು ಎರಡರಲ್ಲಿ ಹೇಳ್ತಾ ಇರೋದು ಆಯ್ತಾ. ನೆಕ್ಸ್ಟ್ ವಿಡಿಯೋ ಹಾಕಿರ್ತೇನೆ ಸೈಡಲ್ಲಿ. ಊಟ ಆಯ್ತಾ? ಏನ್ ಸ್ಪೆಷಲ್? ಕಾಲ್ ಕಾಲ್. ಊಟ ಆಯ್ತಾ? ಏನ್ special? Hi, how you tell me. ಊಟ ಆಯ್ತಾ? ಏನು ಸ್ಪೆಷಲ್? Good night. ಕಾಲ್ ಬೇಕಾಯ್ತಲ್ಲ. ಪ್ರದೀಪ್ DP ಇಲ್ಲದವ್ರದ್ದೆಲ್ಲ ತೋರ್ಸಿಕ್ಕಾಗಲ್ಲ, ಅದೇ ನಂಗೆ ಸಂಕಟ.
മലയാളം അറിയോന്നറിയില്ല, വെറുതെ ഇങ്ങനെ വിളിച്ചതാ.
ಕಾಲ್ ಮಾಡಿ ಆದ್ಮೇಲೆ ಮಲಯಾಳ ಗೊತ್ತಾ ಅಂತ ಗೊತ್ತಿಲ್ಲ, ಸುಮ್ಮನೆ ಕಾಲ್ ಮಾಡಿರೋದಷ್ಟೇ. ಅವನದು ಚಿಕ್ಕಮ್ಮನ ಮಗಳಲ್ವ ನಾನು, ಅದಕ್ಕೆ. ಆದಿಲ್ ಬದ್ರು, ಎಷ್ಟು ಮೆಸೇಜಸ್ ಇದೆ ನೋಡಿ. ರಾಹತ್ತಲ್ಲೇ ಹೆಲೋ ಅಸ್ಸಲಾಮ್ ಅಲೈಕುಮ್, ಹೆಲೋ ಹೆಲೋ ಅಸ್ಸಲಾಮ್ ಅಲೈಕುಮ್, ಹಾಯ್ ಎಂದಾ ಕೂರ್ಗ್ ಪುನಃ ಟೈಪ್ ಮಾಡ್ತಾ ಇದ್ದಾರೆ ಇವಾಗ. ಕಂಜೂಸಾ ಮೆಸೇಜ್ ಮಾಡಲಿ, ಕಂಜೂಸಾ ಅಂತ. ಹೌದು ಕಂಜೂಸ್. ಅಯ್ಯೋ ಅಲ್ಲ. ನೆಕ್ಸ್ಟ್ ಅವ್ರದ್ದು ಫೋಟೋ ಹಾಕಿದ್ದಾರೆ ಅಂತ ನೋಡ್ತಾನೆ. ಎಸ್, ಫೋಟೋ ಇದೆ. ಓ ನೀವಾ ಆದಿಲ್ ಬದ್ರು? ನಿಮ್ ಫ್ಯಾಮಿಲಿ ನೋಡ್ಬೇಕಿದಾನೆ, ಅದಕ್ಕೇನೆ ಹಾಕ್ತಾ ಇರೋದು. ನಿಜ ಹೇಳ್ಬೇಕು ಅಂದ್ರೆ ಈ ಮೆಸೇಜಸ್ ಎಲ್ಲ ನೋಡ್ಲಿಕ್ಕೆ ಟೈಮು ಇಲ್ಲ ನನಗೆ, ಇದರಿಂದ ಕೂರ್ಲಿಕ್ಕೂ ಆಗೋದಿಲ್ಲ. ಆದ್ರೆ ಇದ್ರ ಕಾಲ್ಸ್ ಬರುವಾಗ ನಾನು ಇದನ್ನ ರಿಯಾಕ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಪುನಃ ಬರ್ತಾನೆ ಇರುತ್ತೆ. ನಿಸಾರ್ ಮೋನ್ ಅಂತ ಹೇಳಿ ನಾನು ಇಲ್ಲಿ ಹಾಕಿರ್ತಾನೆ.
Your name.
ಒಂದ್ ಸೆಕೆಂಡ್.
பேர் என்ன? பேர் என்ன? பேர் name name.
Name, name, your name.
Name name your name. ನಾನು ಈ ಥರ ಮೆಸೇಜಸ್ ಎಲ್ಲ ಬರುವಾಗ ಅನ್ಕೊಳ್ಳೋದು, ಇವರಿಗಿಂತ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ. ನಾನು ಒಂದ್ಸಲ ಏನ್ ಮಾಡಿದೆ ಅಂದ್ರೆ ಫುಲ್ ಎಲ್ಲ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಂದು ಸ್ಟೋರಿ ಹಾಕಿದ್ದೆ. ಅದು ಅದರಲ್ಲೂ ಕೂಡ ಏನು ಕೂಡ ಯೂಸ್ ಆಗ್ಲಿಲ್ಲ. ಪುನಃ ಮೆಸೇಜ್ ಬರ್ತಾನೆ ಇತ್ತು, ಮೆಸೇಜ್ ಮೇಲೆ ಮೆಸೇಜ್ ಬರ್ತಾನೆ ಇತ್ತು, ಕಾಲ್ಸ್ ಮೇಲೆ ಕಾಲ್ಸ್ ಬರೋದು. ನಾನು ಎಷ್ಟು ಅಂತ ಬ್ಲಾಕ್ ಮಾಡ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಅದರಿಂದ ನಾನು ಏನ್ ಅನ್ಕೊಂಡೆ ಅಂದ್ರೆ, ಇವಾಗ ನಾನಂದ್ರೆ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಅಂತ ನನಗೆ ಗೊತ್ತು. ಇವಾಗ ಯಾರೋ ಒಬ್ರು ಫ್ಯಾಮಿಲಿ ಆಗಿ ಇರ್ತಾರೆ, ಅವರ ಹಸ್ಬೆಂಡ್ ತುಂಬಾನೇ ಟಾಕ್ಸಿಕ್ ಆಗಿರ್ತಾರೆ ಅಂತ ಅನ್ಕೊಳ್ಳಿ. ಸೊ ಈ ತರದ್ದು ಮೆಸೇಜ್ ಬರುವಾಗ ಏನಂತ ಅನ್ಕೊಳ್ತಾರೆ, ಅವ್ರದ್ದು ಫ್ಯಾಮಿಲಿನ ಹೊಡೆದೋಗಲ್ವಾ? ನೀವ್ ಇಂಥ ಕಚಡ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಅವ್ನ್ ಯಾವನೋ ಮುತ್ತೆ ಸೊತ್ತೆ ಏನಿದೆಲ್ಲ, ಏನ್ ಅವಂದು ಏನಾದ್ರೂ ನಾನು ಏನು ಅಂತ ಅನ್ಕೊಂಡು ಈ ತರ ಎಲ್ಲ ಹೇಳ್ತಿದ್ದೀರಾ ಹೇಳಿ? ನಾಚಿಕೆ ಆಗ್ತಿದೆ ನಿಜ ಹೇಳ್ಬೇಕು ಅಂದ್ರೆ ನಿಮ್ಮಂತವ್ರನ್ನ ನೋಡಿ. ಅದು ಏಜ್ ಆದವರು ನಿಮಗೇನೆ ಇಷ್ಟು ಬುದ್ಧಿಲ್ಲ ಅಂತ ಹೇಳಿದ್ರೆ ಏನಂತೆ, ಫ್ಯಾಮಿಲಿ ಊರಲ್ಲಿ ಇರ್ತಾರೆ, ನೀವು ಔಟ್ಸೈಡ್ ಎಲ್ಲಾದ್ರೂ ಇರ್ತೀರಾ, ಮಾಡ್ಲಿಕ್ಕೆ ಕೆಲ್ಸ ಇಲ್ಲ ನಿಮಗೆ, ಇಂತ ಏನಾದ್ರು ಸಿಕ್ಬಿಡುತ್ತೆ ಅಲ್ಲಿ ನೋಡೋದು, ಒಂದ್ ಕೈ ಹಾಕಿ ನೋಡ್ತಿದ್ದೀರಾ ಅಲ್ವಾ ನೀವು? ನಾಚಿಕೆ ಆಗ್ಬೇಕು ನಿಮ್ ಮುಖಕ್ಕೆ ಇಷ್ಟು, ಥೂ ನಿಮ್ ಜನ್ಮಕ್ಕೆ. ಸ್ವಲ್ಪ ಆದ್ರೂ ಬುದ್ಧಿ ಇರೋ ತರ ವರ್ತನೆ ಮಾಡಿ. ಏನಂತ ಹೇಳಿದ್ರೆ, ಒಂದ್ ಐಡಿ ಸಿಕ್ತು, ಒಂದು ಹುಡುಗಿದ ಐಡಿ ಸಿಕ್ಬಿಡ್ತು ಅಂದ್ರೆ ಯಪ್ಪ, ಮೆಸೇಜ್ ಮೇಲೆ ಮೆಸೇಜ್, ಕಾಲ್ ಮೇಲೆ ಕಾಲ್ ಮಾಡಿ ಅವಳನ್ನ ಏನ್ ಮಾಡ್ಬೇಕೆಲ್ಲ ಮಾಡಿ ಲಾಸ್ಟ್ ಅವಳಿಗೆ ಹೆಸರು ತಂದಾಕ್ಬಿಡ್ತೀರಾ. ಇದು ನಿಜ ಹೇಳ್ಬೇಕು ಅಂದ್ರೆ ನಾರ್ಮಲ್ ಆಗಿರೋ ಹುಡುಗರ ಕೈಯಿಂದ ಈ ತರ ಮೆಸೇಜ್ ಬಂದಿದ್ರು ಕೂಡ ನಮ್ಗೆ ಬೇಜಾರಿಲ್ಲ, ಅವ್ರ ಏಜ್ ಅದು ಮಾಡ್ತಾರೆ ಅಂತ ಹೇಳ್ಬೋದು. ಆದ್ರೆ ಇದು ಇಂಥ ಏಜ್ ಆಗಿರೋರು, ನನ್ನ ಅಪ್ಪನ ಏಜ್ ಇರೋ ನೀವೆಲ್ಲ ಈ ತರ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಮಕ್ಳು ಇನ್ಯಾವ ಲೆವೆಲ್ ಇರ್ತಾರೆ ಹೇಳಿ? ಸ್ವಲ್ಪ ಆದ್ರೂ ಇನ್ನಾದ್ರೂ ಈ ವಿಡಿಯೋ ನಾನು ಹೇಗಿದ್ರು ಈ ವಿಡಿಯೋನ ಸ್ಟೋರಿ ಸ್ಟೇಟಸ್ ಹಾಕಿರ್ತಾನೆ, ಅವಾಗ ಹೆಂಗಿದ್ರು ಇನ್ಸ್ಟಾದಲ್ಲಿ FB ಅಲ್ಲಿ ನೀವು ನೋಡೇ ನೋಡ್ತೀರಾ. ಸೊ ಅದ್ರಿಂದ ಇನ್ನಾದ್ರೂ ಸ್ವಲ್ಪ ಆದ್ರೂ ಅರ್ಥಕೊಂಡು ನಿಮ್ಮ ವಿತ್ ಫೋಟೋ ಸಮೇತ ನಾನು ಯಾಕಿದು ಯಾಕೆ ಅಂತ ಹೇಳಿದ್ರೆ ನನಗೆ ಅಷ್ಟೊಂದು ಟಾರ್ಚರ್ ಆಗಿದೆ ನಿಮ್ಮಿಂದ, ಅಷ್ಟೊಂದು ಡಿಸ್ಟರ್ಬ್ ಆಗಿದ್ದೀನಿ ನಾನು, ಅದರಿಂದ ಮಾತ್ರ ನಿಮ್ಮ ಫೋಟೋ ಸಮೇತ ಹಾಕಿದ್ದೀನಿ. ಇನ್ಮೇಲೆ ಆದ್ರೂ ಕೂಡ ಇನ್ಯಾರಿಗೂ ಈ ಥರದ್ದು ಮೆಸೇಜ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಇಷ್ಟು ಕಚಡ ಕೆಲಸ ನೀವು ಮಾಡ್ಬೇಡಿ.